ಸ್ವಾಗತ ನಾನು ದಿನಾಂಕ ಚಡಚನ ಪಟ್ಟಣದಲ್ಲಿರುವಂತಹ ಐ ಬ್ಯಾಂಕ್ ರಾಬಿಂಗ್ ಕೇಸು ಈಗಾಗಲೇ ವರದಿಯಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿದೆ ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸ್ ನ ಮಧ್ಯದಲ್ಲಿ ಇದ್ದಂತಹ ಸಾರ್ವಜನಿಕರನ್ನ ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸಿಬಿಟ್ಟು ಬ್ಯಾಂಕ್ನಲ್ಲಿ ಇದ್ದಂತಹ ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತೆ ಇಪ್ಪತ್ತು ಕೆಜಿ ಚಿನ್ನ ಮುನ್ನೂರ ತೊಂಬತ್ತೆಂಟು ಬ್ಯಾಂಕ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು ಆ ಪ್ರಕರಣವನ್ನ ದಾಖಲು ಮಾಡಲಾಗಿದ್ದು ಈಗಾಗಲೇ ಎಂಟು ತನಿಖಾ ತಂಡಗಳನ್ನ ನಾವು ನೇಮಿಸಿದೀವಿ ಎಂಟು ತನಿಖಾ ತಂಡಗಳು ಎಲ್ಲಾ ಆಯಾಮಗಳಲ್ಲಿ ತನಿಖೆಯನ್ನ ತೆಗೆಕೊಳ್ತಾ ಇದೆ ಘಟನೆ ಆದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲಿ ವೆಹಿಕಲ್ ಅನ್ನ ಸೋಲಾಪುರ್ ಜಿಲ್ಲೆಯ ಮಂಗಳವಾಡಿ ತಾಲೂಕು ಹುಲಜಂತಿ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿ ತಂದ ಜನರಿಗೂ ಕೂಡ ಹೆದರಿಸಿ ಆ ವಸ್ತುಗಳನ್ನ ತೆಗೆದುಕೊಂಡು ಒಂದು ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ಕಿದ್ದು ಸೊ ಇಪ್ಪತ್ತೊಂದು ಗೋಲ್ಡ್ ಸೆಕೆಟ್ಸ್ ಮತ್ತೆ ಸುಮಾರು ಒಂದು ಲಕ್ಷ ಮೂರು ಸಾವಿರಷ್ಟು ಕ್ಯಾಶ್ ಸಿಕ್ಕಿತ್ತು ಆ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮತ್ತಷ್ಟು ತೀವ್ರವಾಗಿ ಸುಮ್ ಅವತ್ತಿನ ದಿನನೇ ಪೂರ್ತಿ ಆ ಹಳ್ಳಿಯನ್ನ ಸೋಲಾಪುರ್ ಪೊಲೀಸರ ಜೊತೆಗೆ ಮತ್ತೆ ಲೋಕಲ್ ಇನ್ಸ್ಪೆಕ್ಟರ್ ಡಿ ವೈಎಸ್ ಜೊತೆಗೆ ನಮ್ಮ ಎಂಟೈರ್ ವಿಜಯಪುರ ಪೊಲೀಸು ಆ ಊರನ್ನ ಪೂರ್ತಿ ಕಾರ್ಡನ್ ಮಾಡಿಬಿಟ್ಟು ಅಲ್ಲಿ ಇದ್ರೂ ಕೂಡ ಹೊಲ ಆಗಿರ್ಬೋದು ಮನೆಯಾಗಿರ್ಬೋದು ತಪ್ಪಿಸ್ಕೊಂಡು ಹೋಗ್ಲಾ ಅಂದಾಗ ಕಳೆದ ಎರಡು ದಿನದಿಂದ ಏನು ಅಲ್ಲಿ ನೀಮು ಮತ್ತೆ ಸರ್ಚ್ ಆಪರೇಷನ್ ಮಾಡಿದಾಗ ನಮಗೆ ನಿನ್ನೆ ಸಾಯಂಕಾಲ ಬ್ಯಾಗ್ ಸಿಕ್ಕಿದೆ ಆ ಬ್ಯಾಗು ಕೂಡ ಏನು ನಮ್ಮ ಏನು ಅಫೆನ್ಸ್ ಮಾಡಿದವರು ಇದಾರಲ್ಲ ಅದೇ ಬ್ಯಾಗ್ ಅದು ಅದರಲ್ಲಿ ನಮಗೆ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶ್ ನಾಲ್ವತ್ತೊಂದು ಲಕ್ಷ ನಾಲ್ಕು ಸಾವಿರವರೆಗೂ ಕ್ಯಾಶು ಮತ್ತು ಸುಮಾರು ಸಿಕ್ಸ್ ಪಾಯಿಂಟ್ ಫೈವ್ ಫೋರ್ ಕೆಜಿ ಗೋಲ್ಡ್ ಮೂವತ್ತಾರು ಪ್ಯಾಕೆಟ್ಸ್ ಅದು ಕೂಡ ದೊರಕಿದೆ ತನಿಖೆ ಇನ್ನು ಚುರುಕುಗೊಂಡಿದೆ ಆದಷ್ಟು ಬೇಗ ಉಳಿದಂತಹ ಆರೋಪಿಗಳು ಮತ್ತೆ ಮಾಲನ್ನ ಪತ್ತೆ ಮಾಡುವಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಈಗಾಗಲೇ ಅವ್ರೇನು ಅಫೆನ್ಸ್ಗೆ ಯೂಸ್ ಮಾಡಿದ್ರು ಗಳು ಈಗಾಗಲೇ ಅವರು ಕಳತನ ಮಾಡಲಿರುವ ವೆಹಿಕಲ್ಸ್ ಗಳು ಮಂಗಳವಾಡಿ ಪೊಲೀಸ್ ಠಾಣೆ ಏನು ಮಹಾರಾಷ್ಟ್ರ ಸೊಲಾಪುರ ಜಿಲ್ಲೆ ಮಂಗಳವಾಡಿ ಪೊಲೀಸ್ ಠಾಣೆ ಇದೆ ಅಲ್ಲಿಯೂ ಕೂಡ ಈ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದಾವೆ ಮಹಾರಾಷ್ಟ್ರ ಪೊಲೀಸರು ಸೋಲಾಪುರ್ ಎಸ್ಪಿ ಮಧ್ಯ ತನಿಖಾ ಕೂಡ ಈ ಬೈಕ್ ಮತ್ತೆ ಕಾರ್ ಅಫೆಂಡರ್ಸ್ ಏನಿದ್ದಾರೆ ಸೊ ದೇ ಆರ್ ನಥಿಂಗ್ ಬಟ್ ನಮ್ಮ ಫ್ಯಾನ್ ಏನ್ ಮಾಡಿದ್ದಾರೆ ಅವರೇ ಇದ್ದಾರೆ ಸೊ ಹಾಗಾಗಿ ಅವರ ತನಿಖಾ ತಂಡ ಮತ್ತೆ ನಮ್ಮ ತನಿಖಾ ತಂಡ ಸಹಯೋಗದೊಂದಿಗೆ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಿ ವದಂತ ಮಾಲನ್ನ ವಶಪಡಿಸಿಕೊಳ್ಳುವುದು